ಬಟ್ ಚೆನ್ನಾಗಿದೆ ಡ್ರೆಸ್ಸು.
ಇದರಲ್ಲಿ ಇದು ಕೇಳಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ವ್ಲಾಗ್ನ ಈಗ ಆಲ್ಮೋಸ್ಟ್ ಸೆವೆನ್ ಸೆವೆನ್ ಫಿಫ್ಟೀನ್ ಆ ಥರ ಆಗಿದೆ. ಈಗ ಶುರು ಮಾಡ್ತಾ ಇದ್ದೀವಿ. ನಮ್ಮ ಅಥರ್ವ ಕೂಡ ರೆಡಿ ಇದ್ದಾನೆ. ಈಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಹೊರಗಡೆ ಏನಕ್ಕೆ ಅಂತ ಅಂದರೆ ಡ್ರೆಸ್ ಶಾಪ್ ಮಾಡೋಣ ಅಂತ ಅಂದ್ಬಿಟ್ಟು. ನಮಗೆ ಗೊತ್ತಲ್ಲ ಹೆಣ್ಮಕ್ಳಿಗೆ ಎಷ್ಟು
ಫ್ರೆಂಡ್ಸ್, ಏನು ಗೊತ್ತಾ, ಅಷ್ಟೊಂದು ಬಟ್ಟೆಗಳು ಸೀರೆಗಳೆಲ್ಲ ಬಿದ್ದಿರ್ತದೆ ಆ ಬೀರುನಲ್ಲಿ.
ಇನ್ನೂ ಯಾಕೆ ಶುರು ಆಗಿಲ್ಲ ಅಂತ ಅನ್ಕಂಡೆ.
ಆದರೂ ಎಷ್ಟಿದ್ರು ನನ್ನ ಹೆಂಡತಿ, ಈಗ ನಮ್ಮನೆ total three plus one B H K ಇರೋದು, ಫೋ ಫೋರ್ ಬಿ ಎಚ್ ಕೆ. ಒಂದು ಸ್ಟಡಿ ರೂಮ್ನು ಕನ್ಸಿಡರ್ ಮಾಡಿದ್ರೆ ಫೋರ್ ಬಿ ಎಚ್ ಕೆ. ಹೆಚ್ಚು ಕಡಿಮೆ ಮೂರು ಕಬೋರ್ಡಲ್ಲಿ ಎಲ್ಲ ಕಡೆನೂ ಅವ್ರ ಬಟ್ಟೆ ಇರ್ತದೆ. ಸ್ಟಡಿ ರೂಮಲ್ಲಿ ಬಟ್ಟೆ, ಸ್ಟಡಿ ಅಲ್ಲಲ್ಲ, ಸ್ಟಡಿ ರೂಮ್ ಒಂದು ಬಿಟ್ಟಿಲ್ಲ ಏನಾದ್ರು ಅಲ್ಲೂ ಇಟ್ಕೋ ನಮಗೆ.
ಯಾಕೆ ಇನ್ನೂ ಸ್ಟಾರ್ಟ್ ಮಾಡಲಿಲ್ಲ, ನಾನೀಗ ಶಾಪಿಂಗ್ ಹೋಗ್ತಾ ಇದ್ದೀನಿ ಅಂತ ಹೇಳಿದ ತಕ್ಷಣ Naveen ಸ್ಟಾರ್ಟ್ ಮಾಡ್ತಾರೆ ಅಂತ ಗೊತ್ತಿತ್ತು. ಸಾಲಿಲ್ಲ ಅಂದರೆ ಇನ್ನು ಅಲ್ಲೂ ಈಗ ಸದ್ಯಕ್ಕೆ ಏನು ಇವ್ರು ಓದ್ ದಬಾಕದ ಅಷ್ಟರಲ್ಲೇ. ಸೊ ಸಾಲಿಲ್ಲ ಅಂದರೆ ಅಲ್ಲೋಗ.
ಅಲ್ಲ, ನಮ್ಮ ರಮ್ಯ ಮಾತ್ರ ಹಿಂಗ, ನೀವುಗಳು ಹಿಂಗಾನ ಸ್ವಲ್ಪ ಕಮೆಂಟ್ ಮಾಡಿ.
ಸೊ ಫ್ರೆಂಡ್ಸ್, ಕಮೆಂಟ್ ಮಾಡಿ, ನಮ್ಮ ಹೆಣ್ಮಕ್ಳಿಗೆ ಎಷ್ಟು ಬಟ್ಟೆಗಳಿದ್ರು ಎಷ್ಟು ಸೀರೆಗಳಿದ್ರು ಅದು ಇಲ್ಲ ಅಂತಾನೆ ಅನ್ಸೋದು.
ಅದಾದ್ರೆ ಪ್ರಮೋಷನ್ಸ್ಗಳು ಬೇರೆ ಬರ್ತಾ ಇರ್ತವೆ. ಅಯ್ಯೋ ದೇವ.
ಸೊ ನಾನು ವಿದ್ಯಾರಣ್ಯಪುರಮಲ್ಲಿ, ವಿದ್ಯಾರಣ್ಯಪುರಂ ತಾನೇ ಅದು, ಚಾಮುಂಡಿ ಸರ್ಕಲ್ ಏನದು ಅದು, ಹಾಂ ವಿದ್ಯಾರಣ್ಯಪುರಂ.
ಎಸ್, ವಿದ್ಯಾರಣ್ಯಪುರಂ.
ವಿದ್ಯಾರಣ್ಯಪುರಮಲ್ಲಿ ಲಾಸ್ಟ್ ಒಂದಷ್ಟು ಡ್ರೆಸ್ ತೊಗೊಂಡಿದ್ದೆ, ತೋರಿಸಿದ್ದೆ. ಸುಮಾರು ಪರ್ಪಲ್ದೆಲ್ಲ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಸುಮಾರು ಜನ ಹೇಳಿದ್ರೆ. ಸೊ ಅಲ್ಲೇ ಬೇಕು, ಡೈಲಿ ವೇರ್ ಮಾಡಬೇಕಲ್ವಾ, ಎಷ್ಟಿದ್ರೂ ಸಾಲಲ್ಲ. ಸೊ ಅದಕ್ಕೆ ಹೋಗೋಣ ಇವತ್ತು, ಒಂದಷ್ಟು ನೋಡೋಣ ಕಲೆಕ್ಷನ್ಸ್ ಹೇಗಿದೆ ಏನು ಅಂತ ನೋಡೋಣ. ಒಂದಷ್ಟು ಅಂತ ಹೇಳೋಕ್ಕಾಗಲ್ಲ.
ನನ್ನ ಬಟ್ಟೆ ಮೇಲೆಲ್ಲ ಇನ್ವೆಸ್ಟ್ ಮಾಡೋದು.
ನಾನು ಏನಂತ ಡಿಸೈಡ್ ಆಗಿದ್ದೀನಿ ಗೊತ್ತಾ, ನಾನು ಏನು ಇನ್ವೆಸ್ಟ್ ಮಾಡಲ್ಲ. ಆಲ್ಮೋಸ್ಟ್ ನಮಗೆ ಒಂದಷ್ಟು ಪ್ರಮೋಷನ್ಸ್ಗೂ ಬರುತ್ತೆ, ಜೊತೆಗೆ ಮಧ್ಯೆ ಮಧ್ಯೆ ತೊಗೊತೀನಿ.
ನಾನು ಇದು ಹಾಕಿರೋ ನಾನು ಹಾಕಿರೋ ಸ್ಟಡಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಗಣೇಶನ ಹಬ್ಬಕ್ಕೆ ಏನೋ ತೊಗೊಂಡಿದ್ದು, ಆದರೂ ನಂತರ ಬಟ್ಟೆಗಳು ಜಾಸ್ತಿ.
ಈಗ ಇನ್ನೊಂದು ಗಣೇಶ ಹಬ್ಬ ಬರ್ತಾ ಇದೆ.
ಹಾಂ,
ನಾನು ಗಣೇಶ ಹಬ್ಬಕ್ಕೆ ನಮ್ಮ ಅಕ್ಕ ಏನು, ಅಯ್ಯಪ್ಪ ಕೈನೋ ಬಂತು, ಇಟ್ಕೊ Naveen.
ಅದು ಅಲ್ಲದೆ ಈ ತಿಂಗಳು ನೆಕ್ಸ್ಟ್ ನಾಳೆಗೆ ಎಂಟು ದಿನಕ್ಕೆ ನನ್ನ ಬರ್ಡೇ ಬೇರೆ ಇದೆ,
ಟ್ವೆಂಟಿ ಏಯ್ಟ್ ಈ ಮಂತ್ ಇಪ್ಪತ್ತೆಂಟಕ್ಕೆ ಇಟ್ಕೊ Naveen, ಕೈ ನೋಯ್ತೈತೆ.
ಇಪ್ಪತ್ತೆಂಟಕ್ಕೆ. ಮನ್ ಮನೆ ಹಾಂ, ಏನಾಗಿಲ್ಲ ಏನಾಗಿಲ್ಲ.
ಅಯ್ಯೋ ಇದ್ಯಾಕೋ ಬಾ.
ಏನು ಗೊತ್ತಾ, ಈ ತಿಂಗಳು ಇಪ್ಪತ್ತೆಂಟಕ್ಕೆ ನಮ್ಮ ಮನೆ ಗೃಹ ಪ್ರವೇಶ ಆಗಿ ಒಂದು ವರ್ಷ ಆಗುತ್ತೆ. ಜೊತೆಗೆ ಈ ತಿಂಗಳು ಇಪ್ಪತ್ತ್ಮೂರಕ್ಕೆ ನಂದು ಬರ್ಡೇ ಇದೆ.
ಹಾ ನೋಡಿ, ಇದು ನಮ್ದು ದೊಡ್ಡ ಮಗು.
ಹ್ಞೂ,
ಸೊ ಬರ್ಡೇಗೂ ಕೂಡ ಆಲ್ರೆಡಿ ತಗೊಂಡು ಇಟ್ಕೊಂಡಿದ್ರು. ಈಗ ಇನ್ನೊಂದು ತಗೊಳ್ಳೋ ಪ್ಲಾನ್ ಇರುತ್ತೆ. ಇವರು ಹೆಂಗೆ ಅಂದ್ರೆ ತಗೊಂಡ್ರೆ Naveen ಒಂದೇ ಸಲ ತಗೋಬಿಡ್ತಾರೆ, ಇಲ್ಲಾಂದ್ರೆ ಸುಮಾರು ದಿನ ತಗೊಳ್ಳೋದೇ ಇಲ್ಲ. ಒಂದ್ಸಲ ತಗೋಬಿಟ್ರೆ ಸುಮಾರು ದಿನ ತಗೊಳಲ್ಲ.
ನಾನು ತಗೊಂಡ್ರೆ ಬಟ್ಟೆಗಳು ಇನ್ನು ಇನ್ನೂ ಎಷ್ಟೊಂದು ಯೂಸ್ ಮಾಡೇ ಯೂಸ್ ಮಾಡದೆ ಇರೋದು ಕಬೋರ್ಡಲ್ಲೇ ಬಿದ್ದೈತೆ ಇನ್ನೂ.
ನಾನು ಹಂಗಲ್ಲ, ಬರ್ಡೇಗೆ ಅದೇ ಆಗುತ್ತಲ್ವಾ.
ಆಲ್ಟ್ರೇಷನ್ ಮಾಡಿಸ್ಬೇಕಷ್ಟೇ, ಪ್ಯಾಂಟ್ ಸ್ವಲ್ಪ ಲೆಂತಿ ಇರೋದು ಆ ಥರ ಇರೋದೆ.
ಹ್ಮ್ ಸೊ
ಹ್ಞೂ, ನಾನು ಸ್ವಲ್ಪ ಹೈಟ್ ಕಡಿಮೆ ಇರೋದ್ರಿಂದ ಪ್ಯಾಂಟ್ ಸ್ವಲ್ಪ ಲೆಂತಿ ಇರುತ್ತೆ, ಒಂದು ಎರಡು ಇಂಚ್ ಕಟ್ ಮಾಡಿಸ್ಬೇಕು ಆ ಥರ ಇರುತ್ತೆ.
ಹ್ಮ್ ಹಂಗೆ ನಾನು ಮಧ್ಯೆ ಮಧ್ಯೆ ಒಂದೊಂದು ಒಂದೊಂದು ತಗೋತಾ ಇರ್ತೀನಿ.
ಹಾಂ ಹ್ಞೂ,
ಆದ್ರೂ ನನಗೆ ಅದೆಲ್ಲೋ ಏನೋ ಹಳೇದಾಯ್ತು, ಇನ್ನು ಎಷ್ಟು ಬಟ್ಟೆ ಇದ್ರು ಬಟ್ಟೆನೇ ಇರಲ್ಲ ಅನ್ಸುತ್ತೆ.
ಬಟ್ ನನಗೆ ನನಗೆ ಕಂಪೇರ್ ಮಾಡಿದ್ರೆ ರಮ್ಯಾ ಜಾಸ್ತಿ ಶಾಪ್ ಮಾಡೋದು.
ಹೌದು, ತುಂಬಾ ಕಂಪೇರ್ ಮಾಡಿದ್ರೆ ಏನು ಹಂಗೇನೆ ಹೇಳ್ಬಿಡ್ಬೋದು.
ನಿಜನಾ ಸುಳ್ಳ? ಫ್ರೆಂಡ್, ನೀವು ನಂಬಲ್ಲ, ದಿನಕ್ಕೂ ಒಂದೋ ಎರಡೋ ಪಾರ್ಸಲ್ ಅಂತೂ ಇದ್ದೇ ಇರುತ್ತೆ ರೆಗ್ಯುಲರ್ ಆಗಿ. ಅದ್ರಲ್ಲಿ ಒಂದು ಪಾರ್ಸಲ್ ಎರಡರಿಂದ ಮೂರು ಬಟ್ಟೆ ಅಂತೂ ಇದ್ದೇ ಇರ್ತದೆ.
ಹ್ಮ್ ಒಂದಷ್ಟು ಒಂದಷ್ಟು ಕೊಲಾಬ್ರೇಷನ್ಗೆ ಬರುತ್ತೆ ರಿವ್ಯೂ ಕೊಡ್ಲಿಕ್ಕೆ.
ಹ್ಞೂ, ಅವರು ಪಾಪ ತಂದು ಕೊಡೋರು ಏನು ಗುರು ಇವರು ಇಷ್ಟೊಂದು ತರಿಸ್ಕೋತಾರಲ್ಲ ಅನ್ಬೇಕು, ಆ ರೇಂಜಿಗೆ ಬರ್ತವೆ.
ಬಟ್ ಬಟ್ಟೆಗೆ ನಾನು ಇನ್ವೆಸ್ಟ್ ಮಾಡೋದು ಕಡಿಮೆನೆ. ಇವತ್ತು ಒಂದಷ್ಟು ತಗೋ ಒಂದಷ್ಟು ಅಂತೂ ಒಂದಷ್ಟು ಏನು ತಗೊಳಲ್ಲ, ಒಂದೆರಡಾದ್ರೂ ತಗೊಂತೀನಿ. ನೋಡೋಣ ಕಲೆಕ್ಷನ್ಸಲ್ಲಿ ಹೆಂಗಿರುತ್ತೆ ಏನು ಅಂತ ಅಂದ್ಬಿಟ್ಟು. ಹೋಗೋಣ ಹೋಗೋಣ. ಹಾಂ,
ನಾವು ಮುಂಚೆಲ್ಲ ಏನು ಮಾಡ್ತಾಯಿದ್ವಿ, ನಾವು ಈಗ ಡೂಪ್ಲೆಕ್ಸ್ ಮನೆ ಇದ್ದೀವಿ. ಮುಂಚೆಲ್ಲ ರೆಂಟ್ಗಿದ್ದಾಗ ಇವಳು ಇವಳು ಬಟ್ಟೆ ಇಡೋದಕ್ಕೆ ಜಾಗ ಸಾಲ್ತಾ ಇರಲಿಲ್ಲ.
ನಿಜ ಸಾಲ್ತಾನೆ ಇರ್ಲಿಲ್ಲ.
ಆ ಕಬೋರ್ಡ್ಗಳು ಹೊಚ್ಚು ಭಾಳ ಚ ಲಾ ಹ್ಞೂ
ಬಗ್ ಅದು ಡಬ್ಬೆಲ್ಲ ಬರುತ್ತಲ್ಲ, ಅದೆಲ್ಲ ತಗೊಂಡು ಇಟ್ಕೊಂಡಿರ್ತಾ ಇದೆ ನಂಗೆ ಸಾಲದೆ.
ಈಗ ತೆಗೆದ ಆ ಕಡೆಗೆ ಟಬ್ಬಿ ಸಾಕಿದ್ವಿ.
ಹಾ, ಅಯ್ಯೋ ನಮ್ಮನೆ ಡೈನಿಂಗ್ ಟೇಬಲ್ ಮೇಲೆ ಇರೋ ಬಟ್ಟೆಗಳನ್ನ ಮಡ್ಚಿಟ್ಕೊಳಕ್ ನಮ್ಗೆ ಸಮಯ ಇರಲ್ಲ, ಹಂಗಾಗಿರುತ್ತೆ. ಆದ್ರೂ
ಅಂದರೆ ವರ್ಕಿಂಗ್ ಇರೋದ್ರಿಂದ ಭಾಳ ಹಿಂಸೆ ಆಗುತ್ತೆ. ಬೆಳಗ್ಗೆ ಎದ್ದು ಮಕ್ಕಳು ನೋಡಬೇಕು, ಒಬ್ರಲ್ಲ ಇಬ್ರು. ಸ್ವಲ್ಪ ಅದು ಎಲ್ಲಿವರೆಗೆ ಅಂದರೆ
ಅವ್ರ ಕೆಲ್ಸ ಅವರು ಮಾಡ್ಕೊಳ್ಳೋವರ್ಗು ಇಂಡಿಪೆಂಡೆಂಟ್ ಆಗ್ಬೇಕು, ಅವನು ಆಗ್ಬೇಕು.
ಅಟ್ಲೀಸ್ಟ್ ಅಟ್ಲೀಸ್ಟ್ ನಮ್ಮ ಗುಣ ಗುಣ ಥರ ಎರಡನೇ ಮಗನ ಆಗ್ಬಿಟ್ರೆ ನಮ್ಗೆ ಸ್ವಲ್ಪ ಜವಾಬ್ದಾರಿ ಕಡಿಮೆ ಆಗುತ್ತೆ.
ಆರ್ಯ ಹಬ್ಬ
ಅವನು ಹೆವಿ.
ಅದೇನೋ ಕೇಳಿದ್ದೆ ನಾನು, ಎರಡನೇ ಮಕ್ಳು ತುಂಬಾ ತುಂಟ್ರಿರ್ತಾರೆ ಅಂತ ಅಂದ್ಬಿಟ್ಟು. ಹಂಗೇನೆ ಅವನು, ಇವನ್ ತುಂಬಾ ಒಂಥರ ಸೈಲೆಂಟ್. ನಮ್ಮ ಅಥರ್ವ ದೇವ್ರು ಒಂದೇ, ಅವನು ಒಂದೇ.
ಬಟ್ ನಾನು ನಮ್ಮ ಮನೆಗೆ ಎರಡನೇ ಮಗ, ನಾನು ಎಷ್ಟು ಸಾಫ್ಟು, ನಾನು ಆ ಥರ ಒಂಥರನೇ ಸೇಮ್.
ಹ್ಮ್ ಏನಪ್ಪ, ನಾನು ನಮ್ಮ ಮನೆಗೆ ಎರಡನೇ ಮಕ್ಳು, ನಾನು ಸ್ವಲ್ಪ ಸ್ಟ್ರಾಂಗ್ ನಾನು ನಾನು ನಂಗೇನೆ ಸ್ವಲ್ಪ ಸ್ಟ್ರಾಂಗ್ ಅಂತಾನೆ ಅನ್ನೋದು. ನನ್ನ ಮಗ ಆರ್ಯನು ಕೂಡ ನನ್ಗೆ ಅನ್ಸುತ್ತೆ ಅಥರ್ವ ಫುಲ್ ಅವ್ರ ಅಪ್ಪನ ತರ, ಆರ್ಯ ಫುಲ್ ನನ್ನ ತರ ಅಂತ ಅನ್ಸುತ್ತೆ.
ಸೊ ಜೊತೆಗೆ ಇನ್ನು ಸೊ ಜೊತೆಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇನೋವಾ ಕ್ರಿಸ್ಟ ಅದು ಇದೆಲ್ಲ ಮಾಡಿ ಅಂತ ಫುಲ್ ವಿಡಿಯೋ ಮಾಡಿ, ಪ್ರೈಸ್ ಏನು, ಮಾಡೆಲ್ ಏನೋ ತಿಳಿಸಿ.
ನಾನು ಸ್ವಲ್ಪ ಜೋರು. ಹಾ, ಕೆಲವರು ಪ್ರೈಸ್ ಏನು ತಿಳಿಸಿ ಮತ್ತೆ ಅಂತ ಹೇಳಿದ್ರಿ. ಸೊ ಅದ್ರ ಬಗ್ಗೆ ಡೀಟೇಲ್ ಆಗಿ ನವೀನ್ ಅವರೇನೆ, ನನ್ಕಿಂತ ಹೆಚ್ಚಾಗಿ ಅವ್ರಿಗೇನೆ ಗೊತ್ತಿರೋದು, ನಂಗೆ ಏನೋ ಗೊತ್ತಿಲ್ಲ.
ಹ್ಞೂ
ಕಾರ್ ಕ್ರಿಸ್ಟಾ ಅನ್ನೋದೊಂದು ಗೊತ್ತು. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಒಂದು ಬ್ಲಾಗ್ ಮಾಡಿ ಅವ್ರು ಹಾಕ್ತಾರೆ, ಅದ್ರದ್ದು ಡೀಟೇಲ್ಸ್ ಕೊಡ್ತಾರೆ. ಯಾಕಂದ್ರೆ ಕೆಲವ್ರು ಅನ್ಕೋಬಹುದು, ಓ ಕಮೆಂಟ್ ಮಾಡಿದ್ರು ಅದು ಕ್ಯಾನ್ಸಲ್ ಮಾಡಿಲ್ವಲ್ಲ ಅಂತ.
ಹಾಂ ಸರ್.
ಖಂಡಿತವಾಗ್ಲೂ ಅದ್ರ ಬಗ್ಗೆ ಒಂದು ಬ್ಲಾಗ್ ಮಾಡಿ ಆ, ನವೀನ್ ಹಾಕ್ತಾರೆ.
ಸೊ ನಾಳೆ ಇಲ್ಲ ನಾ- ನಾಡಿದ್ದು ಸಂಡೇ ಆದಷ್ಟು ಟ್ರೈ ಮಾಡ್ತೀವಿ.
ನಾವು ಮಾತಾಡಿಕೊಂಡು ಹೊರಡೋಷ್ಟರಲ್ಲಿ ಸಮಯ ಬಂದು almost seven thirty seven thirty five ಆಗೋಯ್ತು. ಓಕೆ, ಹೊರಡೋಣ ಅಂತ ಈಗ ಹೊರಡ್ತಾ ಇದ್ದೀವಿ. ನವೀನ್ ಕ್ರಿಸ್ಟಾದಲ್ಲಿ ಹೋಗೋಣ, ಐ ಟ್ವೆಂಟಿಲಿ ಹೋಗೋಣ ಅಂತಂದರು. ನಾನು ಹೇಳಿದೆ ಅಲ್ಲಿ ಟ್ರಾಫಿಕ್ ಎಲ್ಲ ಇರುತ್ತೆ ಮತ್ತು ಪಾರ್ಕಿಂಗಿಗೆಲ್ಲ ಕರೆಕ್ಟಾಗಿ ವ್ಯವಸ್ಥೆ ಸಿಗದೇ ಇದ್ದರೆ ಬೇಡ, ಐ ಟ್ವೆಂಟಿಲೇ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಅಥರ್ವನೂ ಅಷ್ಟೇ, ಈಗ ಆಪ್ಷನ್ಸ್ ಇದೆಯಲ್ಲ, ಮುಂಚೆ ಬೈಕಲ್ಲಿ ಹೋಗೋಣ ಕಾರಲ್ಲಿ ಹೋಗೋಣ ಅಂತ ಕೇಳ್ತಾಯಿದ್ರು. ಈಗ ಆ ಕಾರಲ್ಲಿ ಹೋಗೋಣ ಈ ಕಾರಲ್ಲಿ ಹೋಗೋಣ ಅಂತ ಅಂದರೆ ಅವನು ಪಪ್ಪ ಈಗ ಐ ಟ್ವೆಂಟಿಲಿ ಹೋಗೋಣ ಅಂತ ಅಂದ. ಸರಿ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಎಸ್, ಇವತ್ತು ನಾವು ಬಂದಿದ್ದು ನಮ್ಮ ಮೈಸೂರಿನ ಚಾಮುಂಡಿಪುರಂ ಸರ್ಕಲ್ ಅಲ್ಲಿರೋವಂಥ ರಾಣಿಸಾ ಫ್ಯಾಮಿಲಿ ಶೋರೂಮ್ ಅಂತ ಅಂದ್ಬಿಟ್ಟು. ಲೈಕ್ ಈ ಶೋರೂಮಲ್ಲಿ ಮಕ್ಕಳಿಗಿರ್ಬೋದು ಮತ್ತು ಹೆಣ್ಮಕ್ಳಿಗಿರ್ಬೋದು ಗಂಡು ಮಕ್ಳಿಗಿರ್ಬೋದು ಎಲ್ರಿಗೂ ಫ್ಯಾಮಿಲಿ ಶೋರೂಮ್ ಅಂತಲೇ ಏನು ಹೆಸರಿಟ್ಟಿದ್ದಾರೆ ಅದೇ ತಕ್ಕಂತೆ ಎಲ್ರಿಗೂ ಒಂದೇ ಕಡೆ ಬಟ್ಟೆಗಳನ್ನ ತೊಗೊಬೋದು. ನಾನು ಬಂದಿದ ತಕ್ಷಣ ಫಸ್ಟ್ ನೋಡಿದ್ದು ಸ್ಯಾರೀಸ್ ನೋಡೋಣ ಅಂತ ಅಂದ್ಬಿಟ್ಟು. ಇದರಲ್ಲಿ ನನಗೆ ಗೋಲ್ಡ್ ಸ್ಯಾರಿ ತುಂಬಾ ಒಂಥರ ಲೈಕ್ ಆಯಿತು. ಪ್ರೈಸ್ ಕೂಡ ತುಂಬಾ ರೀಸನಬಲ್, ಅರೌಂಡ್ ಟೂ ತೌಸಂಡ್ ಆ ಥರ ಎಲ್ಲ ಇತ್ತು. ಬಟ್ ತುಂಬ ರಿಚ್ ಲುಕ್ ಕೊಡುತ್ತೆ. ನನ್ಗೆ ಆಲ್ರೆಡಿ ಶಿವು ಮದುವೆ ಕಾನ್ಸೆಪ್ಟ್ ಬಂತು, ದಾರಿಗೆ ಯಾವ ಥರ ಹಾಕೋಣ ಅಂತೆಲ್ಲ ಯೋಚನೆ ಮಾಡ್ತಾಯಿದ್ದೆ. ಮದುವೆಗೆ ಇನ್ನೂ ಸಮಯ ಇದೆ, ಸದ್ಯಕ್ಕೆ ಹಬ್ಬಕ್ಕೆ ಯಾವ್ದು ಬೇಕೋ ಅದನ್ನು ತಗೋ ಅಂತ ಅಂದರು ನವೀನ್. ಓಕೆ ನೋಡೋಣ ಅಂತ ಈಗ ನಾನು ಡ್ರೆಸ್ ಕಲೆಕ್ಷನ್ಸ್ ಲಾಸ್ಟ್ ನಾನು ನಮ್ಮ ಅಕ್ಕನ ಬರ್ಡೇಗೆ ಒಂದು ಪರ್ಪಲ್ ಡ್ರೆಸ್ ಕೊಡಿಸಿದ್ದೆ, ಮತ್ತು ಒಂದಷ್ಟು ಕಲೆಕ್ಷನ್ಸ್ ಕಾಟ್ ಸೆಟ್ ಎಲ್ಲ ತೊಗೊಂಡಿದ್ದೆ. ಆಗ ಸುಮಾರು ಜನ ಎಂಕ್ವೈರಿ ಮಾಡಿದ್ರಿ ಮತ್ತು ಚೆನ್ನಾಗಿದೆ ಅಂತ ಕೂಡ ಹೇಳಿದರು. ಸೊ ಅವ್ರದ್ದೇ ಈಗ ಒಂದು ದೊಡ್ಡದಾಗಿ ಇಲ್ಲಿ ಫ್ಯಾಮಿಲಿ ಶೋರೂಮ್ ಅಂತ ಓಪನ್ ಮಾಡ್ಕೊಂಡಿರೋದು, ರಾಣಿಸಾ ಫ್ಯಾಮಿಲಿ ಶೋರೂಮ್ ಅಂತ. ಸೊ ನನಗೆ ಈ ಥರ ಡ್ರೆಸ್ಗಳು ಬೇಕು ಅಂತ ಅಂದಾಗ ಇಲ್ಲಿ ವಿಸಿಟ್ ಮಾಡ್ತೀನಿ. ಈಗ ಅವರು ತೋರಿಸ್ತಾ ಇದ್ದಾರೆ. ಇಲ್ಲಿ ಸಿಂಪಲ್ ಆಗಿರುವಂಥ ಲೈಕ್ ಆಫೀಸ್ ವೇರ್ ಕಾಟನ್ ಡ್ರೆಸ್ಸಿಂದ ಹಿಡಿದು ಗ್ರ್ಯಾಂಡಾಗಿ ಹಬ್ಬಗಳಿಗೆ ಬೇಕಾಗಿರುವಂಥ ಎಲ್ಲ ಥರದ ಡ್ರೆಸ್ಗಳು ಸಿಗುತ್ತೆ. ಮತ್ತು ಪ್ರೈಸು ನಾನು ಯೂಶ್ವಲಿ ಹೇಳ್ತಾ ಇರ್ತೀನಲ್ಲ, ತುಂಬ ಒಂದು ರೀಸನಬಲ್ ಪ್ರೈಸಲ್ಲಿ ನಮಗೆ ಏನು ತೌಸಂಡ್ ಒಳಗೆಲ್ಲ ಕಾಟನಲ್ಲೆಲ್ಲ ಎಷ್ಟು ಚೆನ್ನಾಗಿರೋದು ಸಿಗುತ್ತೆ. ಮತ್ತು ಗ್ರ್ಯಾಂಡಾಗಿರುವಂಥದ್ದು ಹಬ್ಬಕ್ಕೆ ವೇರ್ ಮಾಡಲಿಕ್ಕೆ ಬೇಕಾಗಿರುವಂಥದ್ದು ಇರ್ಬೋದು. ಆ ಪ್ರೈಸು ಅಷ್ಟೇ, ಮತ್ತು ಕಲೆಕ್ಷನ್ಸು ವೆರೈಟಿ ಇರುತ್ತೆ, ಅದು ನನಗೆ ಯಾವಾಗಲೂ ಇಷ್ಟ ಆಗುತ್ತೆ. ಸೊ ಒಂದಷ್ಟು ಡ್ರೆಸ್ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗೇ ಇತ್ತು ಅಂತ ಹೇಳ್ಬೋದು ಆ ಕಲರ್ ಕಾಂಬಿನೇಷನ್ನು. ಸೊ ನಾನು ಯಾವುದನ್ನು ಸೆಲೆಕ್ಟ್ ಮಾಡಲಾ ಅಂತ ಯೋಚಿಸ್ತಾ ಇದ್ದೆ. ನಮಗಂತೂ ಯೂಶ್ವಲಿ ನಾನೇನು ಮಾಡ್ತೀನಿ ಅಂದರೆ, ನನಗೆ ಒಂಥರ ಲವ್ ಅಟ್ ಫಸ್ಟ್ ಸೈಟ್ ಅಂತ ಹೇಳ್ತಾರಲ್ಲ, ಹಾಗೆ ನೋಡಿದ ತಕ್ಷಣ ಅದು ವಾವ್ ಇದು ಚೆನ್ನಾಗಿದೆ ಅಂತ ಅನಿಸಿದ್ರೆ, ಈ ಕಲರ್ ಕಾಂಬಿನೇಷನ್ ಈಗ ತೋರಿಸ್ತಾ ಇದ್ದಾರಲ್ಲ, ಇದು ನನಗೆ ಕಲರ್ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು. ಅದು ದುಪ್ಪಟ್ಟ ಕಲರ್ ಡಾರ್ಕ್ ಇರೋದ್ರಿಂದ ವೇರ್ ಮಾಡಿದಾಗ ಅಷ್ಟೇ ರಿಚಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತಾ ಇತ್ತು. ಸೊ ನಾನು ಅದಕ್ಕೆ ಪ್ರೈಸ್ ಎಲ್ಲ ಎಷ್ಟಿದೆ ಏನೋ ಅಂತ ಅಂದ್ಬಿಟ್ಟು ನೋಡ್ಕೊತಾ ಇದ್ದೆ. ಪ್ರಾಬಬ್ಲಿ ಇದನ್ನೇ ತೊಗೊತೀನೇನೋ ಅಂತ ಅನ್ನಿಸ್ತಾ ಇತ್ತು. ಬಟ್ ಅವರು ಒಂದಾದ್ಮೇಲೆ ಒಂದು ಇನ್ನೂ ಹೊಸ ಹೊಸ ಕಲೆಕ್ಷನ್ ತೋರಿಸ್ತಾ ಅದನ್ನು ತೊಗೊಳ್ಳ ಇದನ್ನು ತೊಗೊಳ್ಳ ಅಂತ ಸ್ವಲ್ಪ ಕನ್ಫ್ಯೂಷನ್ನು ಇತ್ತು. ಸೊ ಸುಮಾರು ಕಲೆಕ್ಷನ್ಸ್ ತೋರಿಸಿದ್ರು. ಇರೋದನ್ನೆಲ್ಲ ಪೇಷನ್ಸಿಂದ ಒಂದೊಂದಾಗಿ ಒಂದೊಂದಾಗಿ ತೆಗೆದು ತೋರಿಸ್ತಾರೆ. ಕೆಲವು ಸಲ ನಮಗೆ ಶಾಪಿಗೆ ಹೋದಾಗ ಶಾಪಿಂಗ್ ಮಾಡಲಿಕ್ಕೆ ಅವ್ರ ಇಂಟ್ರೆಸ್ಟಿಂದ ಪೇಷನ್ಸಿಂದ ತೋರಿಸಿಲ್ಲ ಅಂತ ಅಂದಾಗ ನಮಗೆ ಶಾಪ್ ಮಾಡೋಕ್ಕೇ ಬೇಜಾರಾಗ್ತಾ ಇರುತ್ತೆ. ಬಟ್ ಇವ್ರು ತೋರಿಸ್ತಾ ಇದ್ರು. ನಾನು ಕನ್ಫ್ಯೂಷನಲ್ಲಿದ್ದೆ, ನವೀನ್ ಹೇಳು ನವೀನ್ ಯಾವುದನ್ನು ಚೂಸ್ ಮಾಡಲಾ ಅಂತ ಅಂದ್ಬಿಟ್ಟು ನವೀನ್ ಅವ್ರಿಗೆ ಹಂಗೆ ಬೈತಾ ಇದ್ದೆ. ಅವರು ನೋಡು ನಿಂಗೆ ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ. ಮತ್ತು ಈ ಮಸ್ಟರ್ಡ್ ಎಲ್ಲೋ ಅಲ್ಲೂ ಅಷ್ಟೇ ಒಂದಷ್ಟು ಬೇಗ ಅಟ್ರ್ಯಾಕ್ಟ್ ಆಗಿಬಿಡುತ್ತೆ ನನಗೆ ಆ ಕಲರ್. ಸ್ವಲ್ಪ ಏನಂತಂದರೆ ಡಸ್ಕಿ ಸ್ಕಿನ್ ಅವ್ರಿಗೆ ಈ ಥರ ಕಲರ್ಸು ಸ್ವಲ್ಪ ಚೆನ್ನಾಗೇ ಕಾಣುತ್ತೆ, ಬ್ರೈಟಾಗಿ ಕಾಣುತ್ತೆ. ಹಾಗಾಗಿ ಮೇ ಬಿ ನನಗೆ ಇಷ್ಟ ಆಗುತ್ತೇನೋ, ನಾನು ಇದನ್ನು ಕೂಡ ಓಕೆ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ, ಹೇಗೆ ಕಾಣಿಸ್ಬೋದು ಏನು ಅಂತ ಅಂದ್ಬಿಟ್ಟು. ಮತ್ತು ಇಲ್ಲಿ ಡ್ರೆಸ್ ತ್ರೀ ಪೀಸ್ ಡ್ರೆಸ್ ಮಾತ್ರ ಅಲ್ಲ, ಇದಕ್ಕೆ ಇಲ್ಲಿ ಕುರ್ತೀಸ್ ಇರ್ಬೋದು ಮತ್ತು ಕಾರ್ಡ್ ಸೆಟ್ ಇರ್ಬೋದು, ಅದು ಕೂಡ ಎಲ್ಲವೂ ಸಿಗುತ್ತೆ. ಕಲೆಕ್ಷನ್ಸನ್ನು ವೆರೈಟಿ ವೆರೈಟಿ ಕಲೆಕ್ಷನ್ಸ್ ಇದೆ. ಈ ಏನು ಕುರ್ತೀಸ್ ಎಲ್ಲ ಏನಿದೆಯಲ್ಲ ಅದೆಲ್ಲ ತುಂಬ ಜನ ಬಂದು ಇವ್ರ ಹತ್ರ ತೊಗೊಂಡು ಹೋಗ್ತಾರೆ. ನನಗೆ ಹಿಂಗೆ ಪರಿಚಯ ಆಗಿದ್ದು ಆವಾಗಲಿಂದ ಈ ಥರ ಡ್ರೆಸ್ ಏನಾದರೂ ಬೈ ಮಾಡಬೇಕಂತ ಅಂದರೆ ನಾನು ರೆಗ್ಯುಲರಾಗಿ ಇಲ್ಲಿಗೆ ಬರ್ತೀನಿ. ಜೊತೆಗೆ ಇವಾಗ ಅವ್ರ ಸ್ಟೋರಲ್ಲಿ ಮೆನ್ಸ್ ವೇರು ಸಿಗುತ್ತೆ, ಕಿಡ್ಸ್ ವೇರು ಸಿಗುತ್ತೆ ಅಂತ ಅಂದಾಗ ಹೇಗಿದ್ರೂ ಗೌರಿ ಗಣೇಶ ಹಬ್ಬ ಬರ್ತಾ ಇದೆಯಲ್ಲ, ಮಕ್ಳಿಗೂ ಕೂಡ ತೊಗೊಂಡ್ರಾಯ್ತು ಅಂತಲೇ ನಾನು ಫಿಕ್ಸ್ ಆಗಿ ಬಂದೆ. ಡ್ರೆಸ್ದೆಲ್ಲ ಇಲ್ಲೊಂದು ಪಿಂಕ್ದು ಹಾಗೆ ಕಾಣಿಸ್ತು, ಇದನ್ನು ಕೂಡ ನೋಡಿದೆ. ಆಮೇಲೆ ಕಾರ್ಡ್ ಸೆಟ್ಟಲ್ಲಿ ನೋಡೋಣ ಕಲೆಕ್ಷನ್ಸು ಯಾವ್ಯಾವ ಥರ ಇದೆ ಏನು ಅಂತ ಅಂದ್ಬಿಟ್ಟು, ಲೈಕ್ ಕ್ಯಾಶುವಲ್ ವೇರಿಗೆ ಅಂತ ಅದರಲ್ಲೂ ಒಂದಷ್ಟು ಕಲೆಕ್ಷನ್ಸ್ನ ತೆಗ್ಸಿ ನೋಡ್ತಾ ಇದ್ದೀನಿ. ಈಗ ಒಂಥರ ಕಾರ್ಡ್ ಸೆಟ್ ಒಂಥರ ಈಗ ಟ್ರೆಂಡ್, ಅದಕ್ಕೆ ಒಂದಷ್ಟು ಇದರಲ್ಲಿ ಯಾವ್ಯಾವ ಪ್ಯಾಟರ್ನ್ಸ್ ಯಾವ ಥರ ಇದೆ ಏನೋ ಅಂತ ನೋಡೋಣ ಅಂತ. ಆಗಲೇ ನಾನು ಹೇಳ್ದಾಗೆ ಕುರ್ತೀಸ್ ಬಗ್ಗೆ ಹೇಳಿದೆ ಅಲ್ವಾ, ಅದು ಅಷ್ಟೇ ನೋಡಿ ಎಷ್ಟು ಬ್ಯೂಟಿಫುಲ್ ಕ್ಲಾತ್ ಮೆಟೀರಿಯಲ್ ಕೂಡ ತುಂಬಾ ಚೆನ್ನಾಗಿದೆ. ಮತ್ತು ಕಲೆಕ್ಷನ್ಸು ಇದೆ, ವೆರೈಟಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸಲ್ಲಿ ಕಲೆಕ್ಷನ್ಸು ಕೂಡ ಇರೋವಂಥದ್ದು. ಸೊ ಲೈಕ್ ಆಫೀಸ್ ವೇರಿಗೆಲ್ಲ ಹಾಕ್ಕೊಳ್ಳೋದಕ್ಕಿರ್ಬೋದು, ಕುರ್ತೀಸ್ ಒಂಥರ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನೋಡೋಣ ಕಲೆಕ್ಷನ್ಸ್ನ ಅಂತ ನೋಡ್ತಾ ಇದ್ದೀನಿ. ಸುಮಾರು ಪ್ರೈಸ್ ನನಗೆ ಕಂಪೇರ್ ಮಾಡಿದ್ರೆ ಹೇಳ್ತೀನಲ್ಲ, ನಮಗಿಲ್ಲಿ ಒಂದು ಫೋರ್ ಹಂಡ್ರೆಡ್ಗೆಲ್ಲ ತುಂಬ ಚೆನ್ನಾಗಿರೋ ಫೋರ್ ನೈಂಟಿ ನೈನ್ಗೆಲ್ಲ ತುಂಬ ಕಲೆಕ್ಷನ್ ಸಿಗುತ್ತೆ. ಇನ್ನು ನವೀನ್ ಅವ್ರದ್ದು ಈ ಮಂತ್ ಬರ್ಡೇ ಕೂಡ ಬರ್ತಾ ಇದೆ, ಜೊತೆಗೆ ಗಣೇಶ ಹಬ್ಬನೂ ಕೂಡ ಇದೆಯಲ್ಲ. ಸೊ ನವೀನ್ ನೀವು ತೊಗೊಳ್ಳಿ ಅಂತ ಹೇಳಿದೆ. ಹಾಗಾಗಿ ಅವ್ರು ಫಸ್ಟ್ ನೋಡೋದು ಯಾವಾಗ್ಲೂ ಟೀ ಶರ್ಟ್ಸ್ ಅದನ್ನು ನೋಡ್ತಾ ಇದ್ದಾರೆ. ಇದರಲ್ಲೂ ಕೂಡ ಒಂದು ಸುಮಾರು ಒಂದಷ್ಟು ಕಲೆಕ್ಷನ್ಸ್ ಇತ್ತು, ಅದನ್ನು ಅವರು ಕೂಡ ನೋಡಿದ್ರು. ಮತ್ತು ಜೀನ್ಸ್ ಪ್ಯಾಂಟ್ಸ್ ಇರ್ಬೋದು, ಅಲ್ಲಿ ಸ್ವೀಟ್ ಕೂಡ ಡಿಸ್ಟ್ರಿಬ್ಯೂಟ್ ಮಾಡಿದ್ರು, ಬರ್ಡೇ ಇತ್ತು ಅಂತ ಅಂದ್ಬಿಟ್ಟು. ಸೊ ಸ್ವೀಟ್ಸ್ ತಿಂತ ತಿಂತ ಶಾಪಿಂಗ್ ಮಾಡಿದ್ವಿ. ಚೆನ್ನಾಗಿತ್ತು ಒಂಥರ ಶಾಪಿಂಗ್ ಹೋಗಿದ್ದು, ಬೋರಿಂಗ್ ಅಂತ ಅನಿಸ್ಲಿಲ್ಲ. ಕಲೆಕ್ಷನ್ಸು ಯಾವ್ದು ತೊಗೊಳ್ಳ ಏನು ಅಂತ ಅಂದ್ಬಿಟ್ಟು ಡಿಸ್ಕಷನ್ ಮಾಡಿಕೊಂಡು ಫೈನಲಿ ನಾನು ಕೂಡ ಸೆಲೆಕ್ಟ್ ಮಾಡಿ ಇಡ್ಸಿದೆ ನನಗೆ ಒಂದು ಡ್ರೆಸ್ಸನ್ನು. ಮತ್ತು ನವೀನ್ ಕೂಡ ನೋಡ್ತಾ ಇದ್ದಾರೆ, ಬರ್ಡೇಗೂ ತೊಗೊಬಿಡೋಣ ಹಾಗೆ ಹಬ್ಬಕ್ಕೂ ಆಗುತ್ತೆ ಅಂತ ಅಂದ್ಬಿಟ್ಟು. ಒಂದಷ್ಟು ಜೀನ್ಸ್ ಕಲೆಕ್ಷನ್ಸು ಅಷ್ಟೇ ನವೀನ್ ಹೇಳ್ತಾ ಇದ್ರು, ನಾವು ಕೆಲವು ಸಲ ಹುಡುಕ್ತಾ ಇರ್ತೀವಿ ಸಿಗಲ್ಲ, ಬಟ್ ಇಲ್ಲಿ ತುಂಬಾ ಚೆನ್ನಾಗಿರೋ ಕಲೆಕ್ಷನ್ಸ್ ಇದೆ. ಮತ್ತು ಇನ್ನೊಂದು ಏನಂತಂದರೆ ನಮಗೆ ಟೈಮ್ ಸೇವ್ ಆಗುತ್ತೆ. ನಾವು ಲೇಡೀಸ್ ವೇರೆಲ್ಲ ನಾವು ಬೇಗ ಚೂಸ್ ಮಾಡ್ಕೊಬೋದು, ಜೊತೆಗೆ ಅವರು ಅವ್ರಿಗೆ ಬೇಕಾಗಿರೋದನ್ನು ಚೂಸ್ ಮಾಡಿಕೊಂಡ್ರೆ ನೆಕ್ಸ್ಟ್ ಇಬ್ಬರು ಸೇರಿ ಮಕ್ಕಳು ಬಟ್ಟೆ ತೆಗಿಬೋದು. ಹಾಗಾಗಿ ಸ್ವಲ್ಪ ಟೈಮ್ ಕೂಡ ಸೇವ್ ಆಗುತ್ತೆ. ಸುಮ್ಮನೆ ಇಲ್ಲ ಇಲ್ಲೊಂದು ಕಡೆ ಅಲ್ಲೊಂದು ಕಡೆ ಓಡಾಡೋದಕ್ಕಿಂತ ಎಲ್ಲ ಒಂದೇ ಕಡೆ ಸಿಗೋದ್ರಿಂದ ಅದು ಕೂಡ ತುಂಬಾ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಈಗ ನಮ್ಮನೇಲಿರುವಂಥ ಪುಟ್ಟ ಗಣೇಶಂದಿರು ಇದ್ದಾರಲ್ಲ, ಅವ್ರಿಗೆ ಬಟ್ಟೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಒಂದಷ್ಟು ಕಲೆಕ್ಷನ್ಸ್ನ ತೋರಿಸಿದ್ರು. ಅದರಲ್ಲಿ ಆರ್ಯನ್ಗೆ ನನಗೆ ಇಷ್ಟ ಆಗೋ ಥರದ್ದು ಸಿಕ್ತು. ಸೊ ಅವನಿಗೂ ಕೂಡ ನಾನು ಶಾಪ್ ಮಾಡಿದೆ. ಅಥರ್ವಂಗೆ ನಾನು ಸೈಜ್ ಕೇಳಿದೆ, ಅದನ್ನು ತರಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅವನಿಗೂ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಅವನಿಗೆ ಆರ್ಡರ್ ಕೊಟ್ವಿ, ಅದೇ ಸೈಜ್ ಬೇಕು ನಮಗೆ ತರಿಸ್ಕೊಡಿ ಅಂತ ಅಂದ್ಬಿಟ್ಟು. ಸೊ ಫೈನಲಿ ಶಾಪಿಂಗ್ ಮುಗೀತು. ಎಲ್ರಿಗೂ ಬಟ್ಟೆ ಎಲ್ಲ ತೊಗೊಂಡಿದ್ದಾಯಿತು, ಬಿಲ್ಲೆಲ್ಲ ಹಾಕ್ಸ್ಕೊಂಡು ಈಗ ನಾನು ಫೈನಲಿ ಆ ಡ್ರೆಸ್ ತೊಗೊಂಡೆ. ನಂಗೆ ಅದು ತುಂಬ ಗ್ರ್ಯಾಂಡ್ ಇದೆ ಅಂತ ಅನಿಸ್ತು. ಇನ್ನೊಂದು ನಾನು ಸ್ಟಾರ್ಟಿಂಗಲ್ಲಿ ವೇರ್ ಮಾಡಿದ್ನಲ್ಲ, like wine colour, dark wine colour, ಅದು ಆ್ಯಕ್ಚು ತುಂಬ ಇಷ್ಟ ಆಯಿತು ನನಗೆ. ಆದರೆ ಅದರಲ್ಲಿ ನನ್ನ ಸೈಜ್ ಇರಲಿಲ್ಲ, ಅದು ಸ್ವಲ್ಪ ನನಗೆ ಟೈಟ್ ಆಗುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ನಾನು ಇದನ್ನೇ ತೊಗೊಂಡೆ. ಇದು ಗ್ರ್ಯಾಂಡಾಗಿ ಕಾಣುತ್ತೆ ಹಾಕ್ಕೊಂಡಾಗ, ವೇರ್ ಮಾಡಿದಾಗ. ಲೈಟ್ ಕಲರ್ ಇದೆಯಲ್ಲ, ಸೊ ಡಾರ್ಕ್ ದುಪ್ಪಟ್ಟ ಬರುತ್ತೆ ಅಂದ್ಬಿಟ್ಟು. ಸೊ ಫೈನಲಿ ಈಗ ನಾವು ಶಾಪಿಂಗ್ ಮುಗಿಸಿ ಮನೆ ಕಡೆ ಹೋಗ್ತಾ ಇದ್ದೀವಿ. ಸೊ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ನೀವು ಯಾರಾದರೂ ವಿಸಿಟ್ ಮಾಡಬೇಕಂತಂದ್ರೆ ಅವ್ರ ಶಾಪ್ಗೆ ವಿಸಿಟ್ ಮಾಡ್ಬೋದು. ನಮ್ಮ ಮೈಸೂರಿನ ಚಾಮುಂಡಿಪುರಂ ಸರ್ಕಲಲ್ಲಿರುವಂಥ ರಾಣಿಸಾ ಫ್ಯಾಮಿಲಿ ಶೋರೂಮ್. ಸೊ ತುಂಬಾ ಚೆನ್ನಾಗಿರುತ್ತೆ ಕಲೆಕ್ಷನ್ಸು, ಮತ್ತು ಪ್ರೈಸು ಕೂಡ ತುಂಬಾ ರೀಸನಬಲ್ ಪ್ರೈಸಲ್ಲೇ ಅವ್ರು ನಿಮಗೆ ಕೊಡ್ತಾರೆ. ಡೈಲಿ ವೇರ್ ಕುರ್ತೀಸ್ ಇರ್ಬೋದು, ಡ್ರೆಸ್ಸಸ್ ಇರ್ಬೋದು, ಮತ್ತು ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಟೀ ಶರ್ಟ್ಸ್ ಎಲ್ಲ ಪ್ರೈಸ್ ನಿಜ ಕೇಳಿದಾಗ ನಮಗೆ ಅನಿಸುತ್ತೆ, ಇಷ್ಟು ಕಮ್ಮಿ ಪ್ರೈಸ್ಗೆ ಇಷ್ಟು ಚೆನ್ನಾಗಿರೋ ಬಟ್ಟೆಗಳು ಸಿಗ್ತಿದೆಯಾ ಅಂತ. ಸೊ ನೀವು ಯಾರಾದರೂ ವಿಸಿಟ್ ಮಾಡಿದ್ರೆ ಖಂಡಿತವಾಗ್ಲೂ ವಿಸಿಟ್ ಮಾಡಿ ಫ್ರೆಂಡ್ಸ್. Thank you.